ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಯಾದಗಿರಿ ಜಿಲ್ಲೆಯ ಸುರಪುರ ಸರ್ಕಾರಿ ಪಾಲಿಟೆಕ್ನಿಕ್ ಸಂಸ್ಥೆಯಲ್ಲಿ ಆಯೋಜಿಸಿರುವ ಯುಜಿಸಿ ಇಟಿ ಎರಡು ಸಾವಿರದ ಇಪ್ಪತ್ತೈದರ ಸೀಟು ಹಂಚಿಕೆ ಮಂಥನ ಕಾರ್ಯಕ್ರಮವನ್ನು ಆಯೋಜಿಸಿರುವ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಬೆಂಗಳೂರು. ಸುರಪುರ ಸರ್ಕಾರಿ ಪಾಲಿಟೆಕ್ನಿಕ್ ಸಂಸ್ಥೆಯಲ್ಲಿ ಯುಜಿಸಿ IT ಎರಡು ಸಾವಿರದ ಇಪ್ಪತ್ತೈದರ ಸೀಟು ಹಂಚಿಕೆ ಮಂಥನ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಉತ್ತೀರ್ಣರಾಗಿರುವ ಸುರಪುರ, ಯಾದಗಿರಿ, ಶಹಾಪುರ, ರಾಯಚೂರು, ಲಿಂಗಸೂರು ವಿದ್ಯಾರ್ಥಿಗಳು, ಪೋಷಕರು ಸದರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು, ಇವರು ಯಾವುದೇ ತೊಂದರೆಗೆ ಒಳಗಾಗದೆ ನೇರವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ರವರ ಮುಖಾಂತರ ಆನ್ಲೈನ್ ನೋಂದಣಿ ಅವಕಾಶ ಮೂಲಕ ಒದಗಿಸಿರುವ ಸರ್ಕಾರಿ ಅನುದಾನಿತ ಖಾಸಗಿ ಇಂಜಿನಿಯರಿಂಗ್ ಸಂಸ್ಥೆ ಮತ್ತು ಮೆಡಿಕಲ್, ನರ್ಸಿಂಗ್, ಅಗ್ರಿಕಲ್ಚರಲ್, ವೆಟರ್ನರಿ ಇನ್ನಿತರೆ ಕೋರ್ಸುಗಳಿಗೆ ಸದರಿ ವಿದ್ಯಾರ್ಥಿಗಳು ಗಳಿಸಿರುವ ರ್ಯಾಂಕ್ ಸಂಖ್ಯೆಯನ್ನ ಆಧರಿಸಿ ಐಚ್ಛಿಕ ಕೋರ್ಸನ್ನ ನೇರವಾಗಿ ಆಯ್ಕೆ ಮಾಡಿಕೊಳ್ಳುವ ಇದೊಂದು ನೇರ ಸಂದರ್ಶನ ಇದಾಗಿದೆ.
ಈಗ ಎಷ್ಟು ಒಂದು ಮೂವತ್ತೆಂಟು ಕಾಲೇಜ್ ಮೆಡಿಕಲ್ ಕಾಲೇಜನ್ನ ಸೆಲೆಕ್ಟ್ ಮಾಡಿದ್ದಾರೆ ಆಪ್ಷನ್. ನೆಕ್ಸ್ಟ್ ಏನು ಮಾಡ್ತಾ ಇದ್ರಿ ಇಲ್ಲಿ? ಇಂಜಿನಿಯರಿಂಗ್. ಇಲ್ಲಿ ಅರ್ಥ ಮಾಡ್ಕೋಬೇಕು, ಇಂಜಿನಿಯರಿಂಗ್ ಬೇರೆ ರಿಜಿಸ್ಟ್ರೇಷನ್ ಇರಲ್ಲ, ಡೆಂಟಲ್ ಬೇರೆ ಇರಲ್ಲ, ಮತ್ತೆ ಮೆಡಿಕಲ್ ಬೇರೆ, ಎಲ್ಲನೂ ಒಂದೇ ರಿಜಿಸ್ಟ್ರೇಷನ್. ಅದರಲ್ಲಿ ಈಗ ಮೆಡಿಕಲ್ ಕಾಲೇಜ್ ಒಂದು ನಲ್ವತ್ತು ಕಾಲೇಜ್ ಹಾಕಿರ್ತೀರಿ ನಿಮ್ಮ ರ್ಯಾಂಕಿಂಗ್ ಪ್ರಕಾರ. ಅಕಸ್ಮಾತ್ ಸಿಗ್ಲಿಲ್ಲ ಅಂತಂದ್ರೆ then ಮತ್ತೆ ಇಂಜಿನಿಯರಿಂಗ್ ಕಾಲೇಜ್ನ ಮತ್ತೆ ಡಿಸಿಪ್ಲಿನ್ ಅಂತ ಹೋಗ್ಬೇಕು, ಯಾವ ಕೋರ್ಸ್ ಬೇಕು, ಆ ಕಾಲೇಜ್ ನೇಮ್ ಗೌರ್ಮೆಂಟ್ ಅಂತಂದ್ರೆ ಗೌರ್ಮೆಂಟ್ ಕಾಲೇಜ್ ಎಲ್ಲ ಲಿಸ್ಟ್ ಬರ್ತದೆ.
ಹಾಗೂ ಕಾರ್ಯಕ್ರಮದಿಂದ ಆನ್ಲೈನ್ ಪರೋಕ್ಷವಾಗಿ ವಂಚಕರಿಂದ ಆಗುವ ಅನ್ಯಾಯದಿಂದ ತಪ್ಪಿಸಿಕೊಳ್ಳುವ ಎಚ್ಚರದ ಮಾಹಿತಿ ಸಹ ನೀಡಲಾಯಿತು.
ಅದರಲ್ಲಿ ಯಾವ ಕಾಲೇಜು ಗೌರ್ಮೆಂಟ್ ಕಾಲೇಜ್ ಅಂದ್ರೆ ಈಗ ವಿಶ್ವೇಶ್ವರಯ್ಯ ವಿ ಟಿ ಇದೆ, medical college V V C Bengaluru ಇದೆ, ಆಮೇಲೆ ಹುಬ್ಳಿದಲ್ಲಿ ಇದೆ, ಯು ಬಿ ಟಿ ದಾವಣಗೆರೆ ಇದೆಯಾ.
Yadgir ಜಿಲ್ಲೆಯ ಏಕೈಕ ತಾಂತ್ರಿಕ ಶಿಕ್ಷಣ ಸಂಸ್ಥೆಯಾದ ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ಸುರಪುರ ಸಂಸ್ಥೆಯಲ್ಲಿ ಸದರಿ ಕಾರ್ಯಕ್ರಮ ಆಯೋಜಿಸಿರುವ ಬಗ್ಗೆ ಉಪಸ್ಥಿತರಿರುವ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪೋಷಕರ ಒಳ್ಳೆಯ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸೊ ಅದರಲ್ಲಿ ಯಾವ ಕೋರ್ಸ್, ಇ ಎನ್ ಸಿ ಅಥವಾ ಕಂಪ್ಯೂಟರ್ ಸೈನ್ಸ್, ಮೆಕ್ಯಾನಿಕಲ್ ಅಥವಾ ಸಿವಿಲ್ ಇಂಜಿನಿಯರಿಂಗ್, ಅದ್ರ ಪ್ರಕಾರ ನೀವು ಆಪ್ಷನ್ ಅನ್ನ ಕೊಡ್ತಾ ಹೋಗ್ಬೇಕು. ತಿಳ್ಕೊಂಡ ತಕ್ಷಣ ನೆಕ್ಸ್ಟ್ ಏನಪ್ಪ, ಆಪ್ಷನ್ ಎಂಟ್ರಿಗೆ ನೀವು ಚಾಲನೆ ಕೊಡಬೇಕಾದ್ರೆ ಆಪ್ಷನ್ ಎಂಟ್ರಿದಲ್ಲಿ ಯಾವ ಡಿಸಿಪ್ಲಿನ್, ಇಂಜಿನಿಯರಿಂಗ್ ಮಾಡ್ತಾರಾ, ಮೆಡಿಕಲ್ ಮಾಡ್ತಾರಾ, ನೀವು ಬರ್ಕೊಂಡಿರ್ಬೇಕು ಅಂದ್ರೆ ಅದ್ರ ಮೆಡಿಕಲ್ ಅಂದ್ರೆ ಮೆಡಿಕಲ್ ಹೋಗ್ಬೇಕು.
ಕಾರ್ಯಕ್ರಮದ ಮುಖ್ಯ ನಿರೂಪಣೆಕಾರರು ಜಗನ್ನಾಥ ಮುದ್ದೂರ, ಕಂಪ್ಯೂಟರ್ ಪ್ರೋಗ್ರಾಮರ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ಇವರ ಉಪಸ್ಥಿತಿಯಲ್ಲಿ ಹಾಗೂ ಸಂಸ್ಥೆಯ ಪ್ರಭಾರ ಪ್ರಾಂಶುಪಾಲರ ಸ್ಥಾನ ವಹಿಸಿಕೊಂಡಿರುವ ರಾಮನಗೌಡ, ಉಪನ್ಯಾಸಕ ವೃಂದದವರಾದ ಶ್ರೀ ಡಾಕ್ಟರ್ ಸಿದ್ದರಾಮ ಪಾಟೀಲ್, ಡಾಕ್ಟರ್ ಸಿದ್ದರಾಮ, ಉಪನ್ಯಾಸಕರು ಶ್ರೀಮತಿ ಶ್ರುತಿ ಚಾಮ, ಶ್ರೀಮತಿ ಶ್ಯಾಮಲಾ ಯಾದವ್, ನಾರಾಯಣರಾವ್ ಹೆಚ್, ಶ್ರೀಮತಿ ರೇಖಾ ಹೋಟಕರ್, ಕುಮಾರಿ ನಾಗಮ್ಮ ಹಿರೇಮಠ್, ಸುನಿಲ್ ಕುಮಾರ್, ಅಯ್ಯಣ್ಣ ದಾವಲಸ, ಅತಿಥಿ ಉಪನ್ಯಾಸಕರಾದ ಶ್ರೀನಿವಾಸ್ ನಾಯಕ್, ಮಹೇಶ್ ದೇವೇಂದ್ರಪ್ಪ, ಬಾಲದ್ ಅಹಮದ್, ಕುಮಾರಿ ಕರಿಷ್ಮಾ ಕಪೂರ್ ಸಿಬ್ಬಂದಿಯವರು ಹಾಜರಿದ್ದು ಸದರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಪ್ರತಿಯೊಬ್ಬರು ಶ್ರಮಿಸಿರುತ್ತಾರೆ.
ಅಲ್ಲಿ ನಿಮ್ ಕೋರ್ಸ್ ಮೆಡಿಕಲ್ ಡಿಸಿಪ್ಲಿನ್ ಮೆಡಿಕಲ್ ಮಾಡಬೇಕು. ಅದರಲ್ಲಿ ಪ್ರೈವೇಟಾ ಆಮೇಲೆ ಗೌರ್ಮೆಂಟಾ ಅಥವಾ ಪ್ರೈವೇಟ್ ಏಡೆಡಾ ಅನ್ಏಡೆಡಾ ಅಂತಂದ್ರೆ ಒನ್ ಬೈ ಒನ್ ಅಲ್ಲಿ ಚೂಸ್ ಇದೆ. ಅದ್ರಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿ ಆ ಕಾಲೇಜ್ ಫೀಸ್ ಎಲ್ಲ ಬರ್ತದೆ, ಆಮೇಲೆ ಕಾಲೇಜ್ ಫೀಸ್ ಅಮೌಂಟ್ ಎಲ್ಲನೂ ಬರುತ್ತೆ. ಸೊ ನಿಮ್ಗೆ ಯಾವ ಕಾಲೇಜಲ್ಲಿ ನೀವು ಅಡ್ಮಿಷನ್ ತಗೋಬೇಕಾದ್ರೆ ಅಲ್ಲಿ ಒನ್ ಟು ತ್ರೀ ಆಪ್ಷನ್ ಅಂತ ಕೊಡ್ಬೇಕು. ಅದನ್ನ ಸಬ್ಮಿಟ್ ಅಪ್ಡೇಟ್ ಸಬ್ಮಿಟ್ ಮಾಡಿಬಿಡ್ರಿ. ನೆಕ್ಸ್ಟ್ ಏನ್ ಮಾಡಿ, ಇಂಜಿನಿಯರಿಂಗ್ ಕೋರ್ಸ್ ಡಿಸಿಪ್ಲಿನ್ ಮಾಡೋರು ಇಂಜಿನಿಯರಿಂಗ್ ಸೆಲೆಕ್ಟ್ ಮಾಡ್ತಾರೆ. ಮತ್ತೆ ಅಲ್ಲಿ ಯಾವ್ದು ಗೌರ್ಮೆಂಟ್ ಪ್ರೈವೇಟ್ ಅಂತ ಚೂಸ್ ಮಾಡಿ. ಸೊ ಅದೇ ತರ ಆಡ್ ಮಾಡ್ಕೊಂತ ಹೋಗಿ ನಿಮಗೆ ಆಪ್ಷನ್ ಎಂಟ್ರಿ. ಸೊ ನಿಮ್ಗೆ ಆಪ್ಷನ್ ನಂಬರ್ ಕೊಡ್ಕೊಂತ ಹೋಗಿ ಲಾಸ್ಟ್ ಮಾಡಿ ಸಬ್ಮಿಟ್ ಮಾಡಿ.
ವರದಿ ಉಸ್ಮಾನ್ ಚಿತ್ತಾಪುರ, Hamsa ಟಿವಿ.
ಸಬ್ಮಿಟ್ ಮಾಡಿದ ತಕ್ಷಣ ನಾಳೆ ನೀವು ಇವತ್ತು ಮಾಡಿದ್ದು ಮತ್ತೆ ನಾಳೆ ನೈಟ್ ಮತ್ತೆ ನೈಟ್ ಕೂತ್ಕೊಂಡು ಇಲ್ಲ ನಾನು ಅರೇಂಜ್ಮೆಂಟ್ ಚೇಂಜಸ್ ಮಾಡಬೇಕು ಅಂತಂದ್ರೆ ನೆಕ್ಸ್ಟ್ ಅಲ್ಲಿ ಅಪ್ಡೇಟ್ ಅಂತ ಇರುತ್ತೆ. ಅಪ್ಡೇಟ್ ಮತ್ತೆ ರಿಅರೇಂಜ್ಮೆಂಟ್ ಎಲ್ಲ ಮಾಡ್ಬೋದು. ಇದು ಎಲ್ಲಿವರೆಗೂ ಮಾಡ್ಬೋದು ಅಂತಂದ್ರೆ ಮಾಕ್ ರಿಸಲ್ಟ್ ಬರೋವರೆಗೂ ಮಾಡ್ಬೋದು. ಒನ್ಸ್ ಮಾಕ್ ಬಂತಪ್ಪ ಅಂತಂದ್ರೆ ಮತ್ತೆ ನಿಮ್ಗೆ ಗೊತ್ತು, ಮಾಕ್ ಅಂತಂದ್ರೆ ನೀವು ಅನ್ಕೊಂಡಿರೋ ಕಾಲೇಜ್ ಬಂದಿರ್ತದೆ ಇಲ್ಲ ಅಂತ. ಬರ್ಲಿಲ್ಲ ಅಂತಂದ್ರೆ ಮತ್ತೆ ನೀವು ರಿಅರೇಂಜ್ಮೆಂಟ್ ಮಾಡಿಫೈ ಡಿಲೀಟ್ ಎಲ್ಲನೂ ಮಾಡ್ಬೋದು. ಅಲ್ಲಿವರೆಗೂ ಆಪ್ಷನ್ ಇರ್ತದೆ. ಒನ್ಸ್ ಮಾಕ್ ಡೇಟ್ ಮುಗೀತಪ್ಪ ಅಂದ್ರೆ ರಿಯಲ್ ಅಲಾಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಆ ರಿಯಲ್ ಅಲಾಟ್ಮೆಂಟ್ ಬಂದಾಗೆ ಅಲ್ಲಿ.